ಮತ್ತು ಕಂಪಲ್ಸರಿ ಸ್ಯಾನಿಟೇಷನ್ ಬ್ಯಾಗಲ್ಲಿ ಇಟ್ಕೊಳ್ಬೇಕು. ಮತ್ತು ಡೈಲಿ ಮಾಸ್ಕ್ ಚೇಂಜ್ ಮಾಡ್ತಾ ಇರಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರಬೇಕು.
ಓಕೆ
ಅದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ಕಂಪಲ್ಸರಿ ಕೋವಿಡ್ನ ಕಂಟ್ರೋಲ್ ಮಾಡ್ಬೋದು.
ಓಕೆ ಈಗ ರೂಲ್ಸ್ ತಂದಿಲ್ಲ, ಆ, ಸರ್ಕಾರದವ್ರು ಏನು ರೂಲ್ಸ್ ಮಾಡಿಲ್ಲ ಅಂತ ಜನರು ಹೇಳ್ತಾರೆ.
ಹಾಂ, ಅವ್ರು ತಗೊಂಡು ಬರ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಅದು ನಮಗೆ ಅಫೆಕ್ಟ್ ಆಗುತ್ತೆ ಅಲ್ವಾ? ನಾವು ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು. ನಾವು ಹುಷಾರಾಗಿದ್ರೆ ಕಂಪಲ್ಸರಿ ನಾವು ಚೆನ್ನಾಗಿರ್ತೀವಿ.
Okay
without mask distance maintain ಮಾಡಲಿಲ್ಲ ಅಂದರೆ ಕಂಪಲ್ಸರಿ ಕೋವಿಡ್ ಬಂದೇ ಬರುತ್ತೆ ಅಲ್ವಾ?
ಓಕೆ ನಿಮ್ಮ ಹೆಸರು?
ಶ್ವೇತಾ.
ಇಂಡಿವಿಜುವಲ್ ಆಗಿ ಅವರವರು ಸೇಫ್ ಆಗಿ ನೋಡ್ಕೊಬೇಕು. ಗೌರ್ಮೆಂಟ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಡಿಪೆಂಡ್ ಆಗ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಎಲ್ಲರೂ ಅವ್ರ ಇಂಡಿವಿಜುವಲ್ ನೋಡ್ಲಿಕ್ಕೆ ಆಗಲ್ಲ. ಮೆಡಿಸಿನ್ನು ಆ ಥರ ಸಪೋರ್ಟ್ ಕೊಡ್ಬೋದು, ಅವ್ರವ್ರ ಕೇರ್ ಅವ್ರು ನೋಡ್ಕೊಳ್ಳೇಬೇಕು. ಸೆಲ್ಫ್ ಕಾನ್ಶಿಯಸ್ ಅಂತಾರಲ್ಲ, ಅದು ಬಹಳ ಮುಖ್ಯ. ಅದೆಲ್ಲರಿಗೂ ಅದು ಅವೇರ್ನೆಸ್ಸು ಸರ್ಕಾರ ಮಾಡ್ಬೋದು. ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮಗಳು ನೀವು ನಿಮ್ಮಂಥವ್ರು ಮಾಡೋದು ತುಂಬ ಒಳ್ಳೆಯದು.
ಮೋದಿಯವರು ಆಗಿರ್ಬೋದು, ಯಾರಾದ್ರು ನಮ್ಮ ಸೇಫ್ಟಿಗೋಸ್ಕರ ಏನೇನು ಮಾಡ್ತಾರೆ ಅದನ್ನ ನಾವು ಪಾಲಿಸಿದ್ರೆ ನಾವು ಜನಗಳನ್ನ, ಸಂಸಾರನ, ನಮ್ಮ ಬಂಧುಗಳನ್ನ ಉಳಿಸ್ಕೋಬಹುದು ಅನ್ನೋ ಒಂದು ನನ್ನ ಸಲಹೆ.
ಮತ್ತು ಕಂಪಲ್ಸರಿ ಸ್ಯಾನಿಟೇಷನ್ ಬ್ಯಾಗಲ್ಲಿ ಇಟ್ಕೊಳ್ಬೇಕು. ಮತ್ತು ಡೈಲಿ ಮಾಸ್ಕ್ ಚೇಂಜ್ ಮಾಡ್ತಾ ಇರಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರಬೇಕು.
ಓಕೆ
ಅದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ಕಂಪಲ್ಸರಿ ಕೋವಿಡ್ನ ಕಂಟ್ರೋಲ್ ಮಾಡ್ಬೋದು.
ಓಕೆ ಈಗ ರೂಲ್ಸ್ ತಂದಿಲ್ಲ, ಆ, ಸರ್ಕಾರದವ್ರು ಏನು ರೂಲ್ಸ್ ಮಾಡಿಲ್ಲ ಅಂತ ಜನರು ಹೇಳ್ತಾರೆ.
ಹಾಂ, ಅವ್ರು ತಗೊಂಡು ಬರ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಅದು ನಮಗೆ ಅಫೆಕ್ಟ್ ಆಗುತ್ತೆ ಅಲ್ವಾ? ನಾವು ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು. ನಾವು ಹುಷಾರಾಗಿದ್ರೆ ಕಂಪಲ್ಸರಿ ನಾವು ಚೆನ್ನಾಗಿರ್ತೀವಿ.
Okay
without mask distance maintain ಮಾಡಲಿಲ್ಲ ಅಂದರೆ ಕಂಪಲ್ಸರಿ ಕೋವಿಡ್ ಬಂದೇ ಬರುತ್ತೆ ಅಲ್ವಾ?
ಓಕೆ ನಿಮ್ಮ ಹೆಸರು?
ಶ್ವೇತಾ.
ಇಂಡಿವಿಜುವಲ್ ಆಗಿ ಅವರವರು ಸೇಫ್ ಆಗಿ ನೋಡ್ಕೊಬೇಕು. ಗೌರ್ಮೆಂಟ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಡಿಪೆಂಡ್ ಆಗ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಎಲ್ಲರೂ ಅವ್ರ ಇಂಡಿವಿಜುವಲ್ ನೋಡ್ಲಿಕ್ಕೆ ಆಗಲ್ಲ. ಮೆಡಿಸಿನ್ನು ಆ ಥರ ಸಪೋರ್ಟ್ ಕೊಡ್ಬೋದು, ಅವ್ರವ್ರ ಕೇರ್ ಅವ್ರು ನೋಡ್ಕೊಳ್ಳೇಬೇಕು. ಸೆಲ್ಫ್ ಕಾನ್ಶಿಯಸ್ ಅಂತಾರಲ್ಲ, ಅದು ಬಹಳ ಮುಖ್ಯ. ಅದೆಲ್ಲರಿಗೂ ಅದು ಅವೇರ್ನೆಸ್ಸು ಸರ್ಕಾರ ಮಾಡ್ಬೋದು. ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮಗಳು ನೀವು ನಿಮ್ಮಂಥವ್ರು ಮಾಡೋದು ತುಂಬ ಒಳ್ಳೆಯದು.
ಮೋದಿಯವರು ಆಗಿರ್ಬೋದು, ಯಾರಾದ್ರು ನಮ್ಮ ಸೇಫ್ಟಿಗೋಸ್ಕರ ಏನೇನು ಮಾಡ್ತಾರೆ ಅದನ್ನ ನಾವು ಪಾಲಿಸಿದ್ರೆ ನಾವು ಜನಗಳನ್ನ, ಸಂಸಾರನ, ನಮ್ಮ ಬಂಧುಗಳನ್ನ ಉಳಿಸ್ಕೋಬಹುದು ಅನ್ನೋ ಒಂದು ನನ್ನ ಸಲಹೆ.
ಓಕೆ.